ಬಾಬಾ ಸಾಹೇಬರ ಪುತ್ಥಳಿಗೆ ಅಪಮಾನ ಮಾಡದವರಿಗೆ, ಬಾಬಾ ಸಾಹೇಬರ ಪುತ್ಥಳಿಗೆ ಅಪಮಾನ ಮಾಡದವರಿಗೆ, ಬಾಬಾ ಸಾಹೇಬರ ಪುತ್ಥಳಿಗೆ ಅಪಮಾನ ಮಾಡಿದವರಿಗೆ, ಇದಕ್ಕೆ ಕುಮ್ಮಕ್ಕು ಕೊಟ್ಟವರಿಗೆ, ಇದಕ್ಕೆ ಪ್ರಚೋದನೆ ಕೊಟ್ಟವರಿಗೆ, ಇದಕ್ಕೆ ಕೋಮು ಕೋಮು ಸೃಷ್ಟಿ ಮಾಡಿದವರಿಗೆ, ಇದರ ಬಂಡವಾಳಶಾಹಿಗಳಿಗೆ, ಇದರ ಬಂಡವಾಳಶಾಹಿಗಳಿಗೆ, ಇದಕ್ಕೆ ಕುಮ್ಮಕ್ಕು ಕೊಟ್ಟವರಿಗೆ ಇದನ್ನು ಮುಂದುವರಿಸತಕ್ಕ ಮಹತ್ ದಿಮ್ಮತ್ತು ಧಿಕ್ಕಾರ.
ಮಾಡ್ತಾ ಇದ್ದೇವೆ. ಅಮಿತ್ ಶಾ ಅವರು ಪಾರ್ಲಿಮೆಂಟ್ ನಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇಡೀ ಪ್ರಪಂಚದಲ್ಲಿ ಬಾಬಾ ಸಂವಿಧಾನವನ್ನ ಗೌರವಿಸ್ತಕ್ಕಂತ ಒಂದು ಕೆಲಸವನ್ನು ಇಡೀ ಪ್ರಪಂಚದಲ್ಲೇ ಇವತ್ತು ಮಾಡ್ಕೊಂಡು ಬರ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಏನು ಯಾವಾಗಲೂ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾರೆ, ಇದೊಂದು ಫ್ಯಾಷನ್ ಆಗೋಗ್ಬಿಟ್ಟಿದೆ ಅಂತಕ್ಕಂಥ ಹೀನಾಯವಾಗಿ ಮಾತಾಡಿರ್ತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾವು ಚಿಂತಾಮಣಿ ತಾಲೂಕಿನ ಜನತೆಯನ್ನ ಜನತೆ ಖಂಡಿಸ್ತಾ ಇದ್ದೀವಿ. ಇವತ್ತು ಅವ್ರು ಹೇಳ್ತಾರೆ, ಇದೇ ರೀತಿ ನಾವು ಏಳು ಸರಿ ಏನೋ ದೇವರನ್ನ ನೆನೆಸ್ಕೊಂಡ್ರೆ ನಾವು ಸ್ವರ್ಗಕ್ಕೆ ಹೋಗ್ತೇವೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಸ್ವಾಮಿ, ಇವತ್ತು ಅಂಬೇಡ್ಕರ್ ಸಂವಿಧಾನದಿಂದ ಇವತ್ತು ಇಡೀ ಭಾರತ ದೇಶದಲ್ಲಿ ಪ್ರಪಂಚದಲ್ಲಿ ಸ್ವರ್ಗ ನೆಲೆಸಿದೆ. ಅವರು ಮಾಡಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ನಾವು ಬದುಕ್ತಾ ಇದ್ದೀವಿ. ಇದೇ ಸ್ವರ್ಗ. ಇನ್ಯಾವಾಗ ನೀವು ಸ್ವರ್ಗ ತೋರ್ಸೋದು? ಹತ್ತು ವರ್ಷಗಳಿಂದ ತಾವು ರಾಜ್ಯಭಾರ ಮಾಡ್ತಾ ಇದ್ದೀರಾ, ಏನು ಸ್ವರ್ಗ ತೋರಿಸಿದ್ದೀರಾ ಸ್ವಾಮಿ ತಾವು? ಈ ದೇಶದಲ್ಲಿ ಈ ಸ್ವರ್ಗದಲ್ಲಿ ಇವತ್ತು ಸ್ವರ್ಗ ಅಂದ್ರೆ ನಮಗೆ ಸಂವಿಧಾನವನ್ನು ತಂದುಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ನಮ್ಮ ಸ್ವರ್ಗ ಸಿಕ್ಕಿದೆ.
ನೋಡಿ, ಕಾರಣಕರ್ತರಾಗಿದ್ದಾರೆ. ಅವರ ಮೇಲೆಲ್ಲ ಕೂಡ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು, ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಯಾರು ಈ ರೀತಿ ಮಾಡಿದಾರೋ ಅವರಿಗೆ ತನಿಖೆ ಆಗಬೇಕು. ಸಿಒಡಿ ತನಿಖೆ ಆಗ್ಲಿ, ಎಲ್ಲ ರೀತಿಯ ತನಿಖೆ ಆಗ್ಲಿ. ಯಾರ್ಯಾರು ಇದರಲ್ಲಿ ಭಾಗಿಗಳಾಗಿದ್ದಾರೋ ಅವ್ರಿಗೆಲ್ಲ ಕೂಡ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಮೆಮೊರಾಂಡಮ್ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ. ಕೂಡ ಇಲ್ಲ, ಯಾವ ವಿರೋಧವೂ ಇಲ್ಲ ಅದರ ಬಗ್ಗೆ. ನಾವು ಯಾವುದೇ ವಿರೋಧ ಇಲ್ಲ. ನಮ್ಮ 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 ಎಲ್ಲ ಸಹಕಾರ ಮತ್ತು ಬೆಂಬಲ ಇದೆ. ಆದ್ರೆ ಎಲ್ಲ ನಿಯಮಗಳನ್ನ ಪಾಲನೆ ಮಾಡದೇನೆ ಗಾಳಿಗೆ ತೀರಿ ತೂರಿ ಕಳ್ಳರಂತೆ ಇಲ್ಲಿ ಪುತ್ಥಳಿಯನ್ನ ನಿರ್ಮ ನಿರ್ಮಿಸಿದಾರಲ್ಲ, ಅದು ಪ್ರತ್ಯಕ್ಷವಾಗಿ ಅಂಬೇಡ್ಕರ್ಗೆ ಅವಮಾನ ಮಾಡಿದಾರಲ್ಲ, ಇದರ ಇದರ ಬಗ್ಗೆ ಇದ ಇದರ ಬಗ್ಗೆ ಎಲ್ಲ ಕೂಡ ಸೂಕ್ತವಾದ ರೀತಿಯಲ್ಲಿ ತನಿಖೆ ಆಗ್ಬೇಕು. ಪೊಲೀಸ್ ಇಲಾಖೆ ತನಿಖೆ ತನಿಖೆ ಮಾಡ್ಲೇಬೇಕು. ಯಾರ್ಯಾರು ಇದಕ್ಕೆ ಇದಕ್ಕೆ ಕಾರಣಕರ್ತರಾಗಿದ್ದಾರೆ, ಯಾರ್ಯಾರು ಹಿಂದೆ ಇವರು ಇದ್ದಾರೆ, ಅವ್ರಿಗೆಲ್ಲ ಕೂಡ ಶಿಕ್ಷೆ ಶಿಕ್ಷೆ ಆಗ್ಲೇಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇವೆ.
ಹಿಂದೆ ಬಂದಂತ ಜನಪ್ರಿಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಕೇವಲ ಒಂದೂವರೆ ವರ್ಷದಲ್ಲಿ ಚಿಂತಾಮಣಿ ತಾಲೂಕಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನಕ್ಕೆ ಏನು ಈಗಾಗಲೇ ಮಂಜೂರಾಗಿರ್ತಕ್ಕಂಥ ಎರಡು ಕೋಟಿ ತೊಂಬತ್ಮೂರು ಲಕ್ಷ ಹಣವನ್ನ ಬಿಟ್ಟು ಒಂಬತ್ತು ಕೋಟಿ ವಿಶೇಷ ಅನುದಾನ ಅಂತೇಳಿ ತಂದು ಯಾವ ರಾಜಕೀಯದ ಹುನ್ನಾರದಿಂದ ಇವತ್ತು ಏನು ಆಪಾದನೆಯನ್ನ ಮಾಡ್ತಾ ಇದ್ದಾರೆ ಚಿಂತಾಮಣಿ ತಾಲೂಕಿನ ಶಾಸಕರು, ಉನ್ನತ ಶಿಕ್ಷಣ ಸಚಿವರು ದಲಿತ ವಿರೋಧಿ ಅನ್ನೋ ಒಂದು ಪಟ್ಟ ಕಟ್ಟಬೇಕು ಅಂತ ಏನು ಒಂದು ಷಡ್ಯಂತ್ರ ನಡೀತಾ ಇದೆ. ಆ ಎಲ್ಲರಿಗೂ ನಾನು ಕೇಳ ಬಯಸ್ತೇನೆ, ಏನು ಈ ಒಂದೂವರೆ ವರ್ಷದಲ್ಲಿ ಒಂಬತ್ತು ಕೋಟಿ ವಿಶೇಷ ಅನುದಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ತರ್ಲಿಕ್ಕೆ ಆಗುತ್ತಾ ಅನ್ನೋ ಪ್ರಶ್ನೆ ನಾನು ಈ ಮುಂದೆ ಹೇಳ್ತಾ ಇದ್ದೇನೆ. ಇದನ್ನ ಚಿಂತಾಮಣಿ ತಾಲೂಕಿನ ಎಲ್ಲ ನಾಗರಿಕರು, ಕರ್ನಾಟಕದ ಎಲ್ಲ ಪ್ರಜೆಗಳು ಇದನ್ನ ಗಮನಿಸಬೇಕಾಗಿದೆ. ಇವತ್ತು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ವಿಶೇಷವಾದಂತ ಕಾಳಜಿಯನ್ನ ಇಟ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಜೈ ಬಾಪು, ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಸಂವಿಧಾನ ಅಂತೇಳಿ ಯಾವ ಘೋಷಣೆಗಳ ಅಡಿಯಲ್ಲಿ ಇವತ್ತು ಸರ್ಕಾರವನ್ನ ನಡೆಸ್ತಾ ಇದ್ದೇವೆ, ಇವತ್ತು ಅಂತ ಸರ್ಕಾರಕ್ಕೆ ಕಪ್ಪು ಚುಕ್ಕೆಯನ್ನ ತರಬೇಕು ಅಂತೇಳಿ ಇವತ್ತು ನೀವೊಂದು ದೊಡ್ಡ ಷಡ್ಯಂತ್ರವನ್ನ ಮಾಡಿ ಇವತ್ತು ರಾತ್ರೋರಾತ್ರಿ ಕಳ್ಳರ ರೀತಿಯಲ್ಲಿ ತಂದಿರತಕ್ಕಂಥ ಅಂಬೇಡ್ಕರ್ ಪ್ರತಿಮೆಯನ್ನ ಉಳಿಸ್ಬೇಕು ಅಂತೇಳಿ ಇವತ್ತು ನೀವು ಹೋರಾಟಗಳನ್ನ ಮಾಡ್ತಾ ಇದ್ದೀರಾ. ನಾವು ನಿಮಗೆ ಕೇಳತಕ್ಕಂಥ ಪ್ರಶ್ನೆ ಇಷ್ಟೇ, ಇವತ್ತು ನಿಮಗೆ ಯಾವುದೇ ರಾಜಕೀಯದ ಷಡ್ಯಂತ್ರ ಇಲ್ಲ ಅಂತಂದಿದ್ರೆ, ಯಾವುದೇ ರಾಜಕೀಯದ ಆಸೆ ಆಕಾಂಕ್ಷೆಗಳು ನಿಮ್ಮಲ್ಲಿ ಇಲ್ಲ ಅಂತಂದಿದ್ರೆ, ಎಲ್ಲ ಪಕ್ಷಗಳಲ್ಲಿ ಇರ್ತಕ್ಕಂಥ ದಲಿತ ಮುಖಂಡರನ್ನ ತಾವೇನಾದ್ರೂ ಸಂಪರ್ಕ ಮಾಡಿ ಇಲ್ಲಿ ಅಂಬೇಡ್ಕರ್ ಪುತ್ಥಳಿ ಇಡ ಇಡ್ಬೇಕಾಗಿತ್ತು ಅಂತೇಳಿ ಏನಾದ್ರೂ ಚರ್ಚೆ ಮಾಡಿದ್ರಾ? ನಮ್ಮ ನೇರವಾದಂತ ಪ್ರಶ್ನೆ. ಯಾಕೆ ಒಂದೇ ಒಂದು ಪಕ್ಷದಲ್ಲಿರ್ತಕ್ಕಂಥ ಮಾತ್ರನ ದಲಿತ ಮುಖಂಡರು, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಾವೆಲ್ಲ ದಲಿತ ಮುಖಂಡರಲ್ವಾ? ಹಾಗಾದ್ರೆ ದಲಿತ ಏನು ಅಂಬೇಡ್ಕರ್ ಭವನಕ್ಕಾಗ್ಲಿ ಅಂಬೇಡ್ಕರ್ ಪ್ರತಿಮೆಗಾಗ್ಲಿ ನಮ್ಮ ತ್ಯಾಗ, ನಮ್ಮ ಹೋರಾಟ ಇಲ್ವಾ? ಇದನ್ನ ಇವತ್ತು ಮಾಧ್ಯಮಗಳ ಮುಖಾಂತರ ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ನಾಯಕರೆಲ್ಲ ಹೇಳಿದ್ದಾರೆ, ನಾವು ಯಾವುದೇ ರೀತಿಯಲ್ಲಿ ಅಂಬೇಡ್ಕರ್ ವಿರೋಧಿಗಳಲ್ಲ, ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡ್ಲಿಕ್ಕೆ ನಮ್ದು ಯಾವ್ದು ತಕರಾರಿಲ್ಲ, ಆದ್ರೆ ಇದರಲ್ಲಿ ಕಾನೂನುಬದ್ಧವಾಗಿ ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡಬೇಕು ಅನ್ನೋ ಬೇಡಿಕೆ ಮಾತ್ರ ನಮ್ದು. ಮತ್ತು ಇಲ್ಲಿ ಏನು ನಡೀತಾ ಇದೆ ರಾಜಕೀಯ ಷಡ್ಯಂತ್ರಗಳು, ಆ ಷಡ್ಯಂತ್ರಗಳನ್ನ ಮೀರಿ ತಾವೇನಾದ್ರೂ ಬರೋದಾದ್ರೆ ನಮ್ಮೆಲ್ಲರ ಸಹಕಾರ ಇದರಲ್ಲಿರುತ್ತೆ. ಆದ್ರೆ ಇವತ್ತು ಚಿಂತಾಮಣಿ ತಾಲೂಕಲ್ಲಿ ನಡೆದಿದ್ದೇನು, ಒಬ್ಬ ಉನ್ನತವಾದಂತ ಒಬ್ಬ ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂಥ ಚಿಂತಾಮಣಿ ಕ್ಷೇತ್ರದ ಶಾಸಕರನ್ನ ಇವತ್ತು ನೀವು ದಲಿತ ವಿರೋಧಿ ಪಟ್ಟವನ್ನ ಕಟ್ಟಬೇಕು ಅಂತ ಹೇಳಿ ಒಂದು ದೊಡ್ಡ ಷಡ್ಯಂತ್ರ ಮಾಡಿ ನೀವು ಇವತ್ತು ಇವತ್ತು ಯಾವ ಯಾವ ರಾಜಕೀಯದ ಹುನ್ನಾರದಿಂದ ಇವತ್ತು ನೀವೇನೇನ್ ಮಾಡಿದ್ರಿ ಅಂತೇಳಿ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಇವತ್ತು ಯಾವ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡ್ಲಿಕ್ಕೆ ನೀವು ಯಾವ್ದು ಪ್ರಾಥಮಿಕ ಶಾಲೆಯನ್ನ ನೀವೇನು ಆಯ್ಕೆ ಮಾಡ್ಕೊಂಡಿದ್ರೆ, ಆ ಪ್ರಾಥಮಿಕ ಶಾಲೆ ಅದ ಅದರ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಸಚಿವರು ಯಾರು? ಮಧು ಬಂಗಾರಪ್ಪನವರು. ನೀವೇನಾದ್ರೂ ಮಧು ಬಂಗಾರಪ್ಪನವರ ಗಮನಕ್ಕೆ ತಂದಿದ್ದೀರಾ?
ನೀವೇನಾದ್ರೂ ಚಿಂತಾಮಣಿ ಕ್ಷೇತ್ರದ ಶಾಸಕರ ಗಮನಕ್ಕೆ ಏನಾದ್ರೂ ತಂದಿದ್ದೀರಾ? ಆದ್ರೆ ನಿಮ್ಮ ರಾಜಕೀಯ ಷಡ್ಯಂತ್ರ, ನಿಮ್ಮ ಹುನ್ನಾರ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಧರಣಿ ಮಾಡ್ತಾ ಇರ್ತಕ್ಕಂತ, ಅಂಬೇಡ್ಕರ್ ಪ್ರತಿಮೆ ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರ್ತಕ್ಕಂತ ಹತ್ತು ದಿನಗಳಿಂದ ಆ ಅಮಾಯಕ ಎಲ್ಲಾ ಸಂಘಟನೆಗಳವ್ರಿಗೂ ಯಾರಿಗೂ ಸತ್ಯಾಂಶ ಗೊತ್ತಿಲ್ಲ. ಇವತ್ತು ಆ ಸತ್ಯಾಂಶವನ್ನ ನಿಮ್ಮ ಮುಂದೆ ತಿಳ್ಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಬಿಜೆಪಿ ಪಕ್ಷ, ಬಿಜೆಪಿ ಪಕ್ಷದ ಗೃಹ ಮಂತ್ರಿಗಳು, ಕೇಂದ್ರ ಸರ್ಕಾರ ಗೃಹ ಮಂತ್ರಿ ಅಮಿತ್ ಶಾ ರವರು ಇವತ್ತೇನು ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಒಂದು ಫ್ಯಾಷನ್ ಆಗಿದೆ ಅನ್ನೋ ಒಂದು ಹೀನಾಯ ಮನಸ್ಥಿತಿಯ, ಮನುವಾದಿ ಮನಸ್ಥಿತಿಯ ಹೇಳಿಕೆಯನ್ನು ತಾವೇನು ಕೊಟ್ಟಿದ್ದೀರಾ, ಅದಕ್ಕೆ ಧಿಕ್ಕಾರವನ್ನ ಹೇಳಬೇಕು ಅಂತೇಳಿ ಇವತ್ತು ನಾವು ಇಲ್ಲೆಲ್ಲ ಸೇರಿರ್ತಕ್ಕಂಥದ್ದು. ನಾವು ಯಾವುದೇ ಅಂಬೇಡ್ಕರ್ ಪ್ರತಿಮೆಯ ಅಂಬೇಡ್ಕರ್ ವಿರೋಧಿಗಳಲ್ಲ. ನಾವೆಲ್ಲರೂ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಅಂಬೇಡ್ಕರ್ ಅನುಯಾಯಿಗಳು. ಯಾರು ಯಾರು ಉನ್ನತ ಶಿಕ್ಷಣ ಸಚಿವರು ಸಹ ಅಂಬೇಡ್ಕರ್ ಸರ್ವಶ್ರೇಷ್ಠ ಅನುಯಾಯಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಅವ್ರಿಗಿರ್ತಕ್ಕಂಥ ಕಾಳಜಿ ಅವರು ಈಗಾಗಲೇ ನಮ್ಗೆ ಹೇಳಿದ್ದಾರೆ. ಇವತ್ತು ಯಾವ ಹೃದಯ ಭಾಗದಲ್ಲಿ ನಿನ್ನೆ ಒಬ್ಬ ನಾಯಕರು ಮಾತಾಡ್ತಾ ಹೇಳ್ತಾ ಇದ್ರು, ಅವ್ರು ಏನ್ ಹೇಳ್ತಾ ಇದ್ರು, ಅಂಬೇಡ್ಕರ್ ಭವನಕ್ಕೆ ಎಲ್ಲೋ ಆಶ್ರಯ ಬಡಾವಣೆಯಲ್ಲಿ ನೇಮಕ ಹೋಗಿದ್ದು, ಅಂಬೇಡ್ಕರ್ ಬಡಾವಣೆ ಅಂಬೇಡ್ಕರ್ ಭವನಕ್ಕೆ ಆ ಹೃದಯ ಭಾಗದಲ್ಲಿ ಹಳೆ ಬಸ್ ನಿಲ್ದಾಣದಲ್ಲಿ ಅಲ್ಲ, ಆಶ್ರಯ ಬಡಾವಣೆಯಲ್ಲಿ ಆಗಿದ್ದಿದ್ದು ಅಂತೇಳಿ. ಅವ್ರಿಗೆ ಇತಿಹಾಸ ಗೊತ್ತಿಲ್ಲ. ನಾವು ಹೇಳ್ತೀವಿ ಅದನ್ನ. ಇಲ್ಲಿ ಯಾವ ಅಂಬೇಡ್ಕರ್ ಭವನ ಇವತ್ತು ತಲೆ ಎತ್ತಿದೆ, ಆ ಜಾಗವನ್ನ ಅಂಬೇಡ್ಕರ್ ಕಲಾಭವನ ಅಂತೇಳಿ ನಗರಸಭೆಯಲ್ಲಿ ಮೊಟ್ಟ ಮೊದಲನೇದಾಗಿ ರೆಸಲ್ಯೂಷನ್ ಮಾಡಿಸಿದ್ದೇ ನಮ್ಮ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್. ಇದನ್ನ ಇದನ್ನ ಬೆಂಗಳೂರಿನಿಂದ ಬರ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ದಲಿತ ಸಂಘರ್ಷ ಸಮಿತಿಯ ದಲಿತ ಮುಖಂಡರೆಲ್ಲರೂ ಅರ್ಥ ಮಾಡ್ಕೋಬೇಕು. ಆ ನಗರ ಭಾಗದಲ್ಲಿರ್ತಕ್ಕಂಥ ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಭವನಕ್ಕೆ ಜಾಗವನ್ನ ಮೀಸಲಿಟ್ಟಿದ್ದು ಇದೇ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಎಂ ಸಿ ಸುಧಾಕರ್ ಅಣ್ಣ ಅವರು. ಇದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಮಾತಾಡಿ, ಯಾಕೆ ಅವ್ರಿಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಅಷ್ಟೊಂದು ಕಾಳಜಿ ಇದೆ ಅಂತೇಳಿ. ಆ ಅಂಬೇಡ್ಕರ್ ಕಲಾಭವನವನ್ನ ನಗರಸಭೆಯ ಸೊತ್ತಾಗಿತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಏನು ರಾಜಕೀಯ ಹಸ್ತಾಂತರ ಆಯಿತು, ರಾಜಕೀಯ ಬದಲಾವಣೆಗಳೇನಾಯ್ತು, ಆವತ್ತು ಸಹ ನಾನು ಸಹ ಅಲ್ಲಿ ಜೊತೆಯಲ್ಲಿದ್ದೆ, ನಾನು ಸಹ ಭಾಗಿಯಾಗಿದ್ದೇನೆ. ಮೊನ್ನೆ ಸಭೆಯಲ್ಲಿ ಸಹ, ಅಂಬೇಡ್ಕರ್ ಭವನದ ಸಭೆಯಲ್ಲಿ ಸಹ ನಾನು ಉನ್ನತ ಶಿಕ್ಷಣ ಸಚಿವರ ಎದುರಿಗೆ ನಾನು ಹೇಳಿದೆ, ಹೌದು ಅಣ್ಣ, ಎರಡ್ ಸಾವಿರದ ಹದಿಮೂರಲ್ಲಿ ನಾವು ನಗರಸಭೆಯಲ್ಲಿದ್ದಂತಹ ಜಾಗವನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಹಸ್ತಾಂತರ ಮಾಡಿಕೊಟ್ಟಿವಿ, ಹಸ್ತಾಂತರ ಮಾಡಿಸಿದ್ವಿ ಅಷ್ಟೇ ಹೊರತು ಅದು ಏನು ಹೊಸದಾಗಿ ನಾವೇನು ರೆಸಲ್ಯೂಷನ್ ಮಾಡಿಸಿದ್ದಲ್ಲ, ಹೊಸದಾಗಿ ಸರ್ಕಾರದಿಂದ ನಾವೇನು ಅಂಬೇಡ್ಕರ್ ಭವನಕ್ಕೆ ಸ್ಯಾಂಕ್ಷನ್ ಮಾಡಿಸಿದ್ದಲ್ಲ. ಯಾಕಂದ್ರೆ ಹೇಳಿದ್ರೆ ನಾನು ಇದ್ದೀನಿ ಅಲ್ಲಿ ಜೊತೆಯಲ್ಲಿ. ಯಾವ ನಗರಸಭೆ ಸ್ವತ್ತನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಹಸ್ತಾಂತರ ಮಾಡಿಸಿದ್ದು, ಆದ್ರೆ ಪಾಯ ಹಾಕಿದ್ದು ನೀವು ಅಂತ ಹೇಳ್ತಾರೆ. ಆದ್ರೆ ನೀವು ಎರಡು ಕೋಟಿ ತೊಂಬತ್ ಮೂರು ಲಕ್ಷದಲ್ಲಿ ಇವತ್ತು ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡಿದ್ದೀರಾ ಹತ್ತು ವರ್ಷದ ಆಳ್ವಿಕೆಯಲ್ಲಿ ನೀವು. ಆದ್ರೆ ಇವತ್ತು ನಾವು ಕೇವಲ ಒಂದೂವರೆ ವರ್ಷದಲ್ಲಿ ಒಂಬತ್ತು ಕೋಟಿ ತಂದಿದ್ದೀವಲ್ಲ, ಇನ್ನು ಮೂರು ಅಂಬೇಡ್ಕರ್ ಭವನಗಳು ಕಟ್ಟಬಹುದಂತ ಹೋಗಾದ್ರೆ.
ಇನ್ನು ಮೂರ್ ಕಟ್ಟಬಹುದು. ಒಂಬತ್ತು ಕೋಟಿ ಇವಾಗ ತಂದಿದ್ದೇವೆ. ನೀವು ಕಟ್ಟಿರ್ತಕ್ಕಂಥ ಎರಡು ಕೋಟಿ ತೊಂಬತ್ ಮೂರು ಲಕ್ಷ ಅಂತವು ಮೂರು ಅಂಬೇಡ್ಕರ್ ಭವನಗಳನ್ನ ನಾವು ಕಟ್ಟಬಹುದಾಗಾದ್ರೆ ನೀವು ದಯವಿಟ್ಟು ಇದರಲ್ಲಿ ಬಹಳ ಬುದ್ಧಿವಂತಿಕೆಯಿಂದ ಯಾವ ಅಂಬೇಡ್ಕರ್ ಅವರ ಒಂದು ಗೌರವವನ್ನ ಉಳಿಸ್ಬೇಕು ಅಂತೇಳಿ ಇವತ್ತೇನು ದೊಡ್ಡ ಮಟ್ಟದಲ್ಲಿ ಅನುದಾನವನ್ನ ತಗೊಂಡ್ಬರ್ತಾ ಇದ್ದಾರೆ. ಹಿಂದೆ ಪೊಲೀಸ್ ಇಲಾಖೆಗೆ ಸೇರಿರ್ತಕ್ಕಂತ ಜಾಗವನ್ನ ಡಿವೈಎಸ್ಪಿ ಕಚೇರಿಯನ್ನ ಸಹ ಇವತ್ತು ಅಂಬೇಡ್ಕರ್ ಭವನಕ್ಕೆ ಸೇರಿಸ್ತಾ ಇದ್ರೆ ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಇದ್ದೀರಾ. ಇದರಲ್ಲಿ ರಾಜಕೀಯ ಇಚ್ಛಾಶಕ್ತಿ ಇಲ್ದಿರಾ ಮತ್ತೇನಿದೆ ಇವತ್ತು? ಮತ್ತೇನಿದೆ ಇವತ್ತು? ಇವತ್ತು ಎಲ್ಲ ಚಿಂತಾಮಣಿ ತಾಲೂಕಿನ ಎಲ್ಲ ಎಲ್ಲ ಉನ್ನತ ಅಧಿಕಾರಿಗಳ ಅಧಿಕಾರಿಗಳು ಸಹ ಇವತ್ತು ದಲಿತರಾಗಿದ್ದಾರೆ. ಈ ಹೆಮ್ಮೆ ನಮಗಿದೆ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳಿಗೂ ಆ ಹೆಮ್ಮೆ ಇದೆ. ಇವತ್ತು ಯಾವ ಹಿಂದುಳಿದ ವರ್ಗಗಳ ಹಿಂದುಳಿದ ವರ್ಗಗಳ ನಾಯಕರು ಮತ್ತು ದಲಿತ ದಲಿತ ಸಮಾಜಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ಇವತ್ತು ಚಿಂತಾಮಣಿ ತಾಲೂಕಿಗೆ ಅಧಿಕಾರ ನಡೆಸಲಿಕ್ಕೆ ಹಾಕ್ಸ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರೆ ತಾವೆಲ್ಲ ಯೋಚನೆ ಮಾಡ್ಬೋದು. ಮತ್ತೆ ಇಲ್ಲಿ ಏನೋ ಮಾಡ್ಬೇಕು ಅಂತೇಳಿ ಹುನ್ನಾರವನ್ನ ಮಾಡ್ತಾ ಇದ್ದೀರಾ, ಇದು ನಡೆಯೋದಿಲ್ಲ ಅನ್ನೋ ಎಚ್ಚರಿಕೆ ಮಾತನ್ನ ಹೇಳಿ ಇದನ್ನ ಹೇಳಿ ಇದೇನಾದ್ರೂ ಆ ತಾಲೂಕಾಡಳಿತಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಏನು ಅಂಬೇಡ್ಕರ್ ಪ್ರತಿಮೆಯನ್ನ ಅವಮಾನ ಮಾಡೋ ರೀತಿಯಲ್ಲಿ ರಾತ್ರೋರಾತ್ರಿ ಕಳ್ಳರ ರೀತಿಯಲ್ಲಿ ಪ್ಲಾಸ್ಟಿಕ್ ಮತ್ತೆ ಪಿ ಒ ಪಿ ಒಂದು ಅಂಬೇಡ್ಕರ್ ಪುತ್ಥಳಿಯನ್ನು ಯಾರು ತಂದಿಟ್ಟಿದ್ದಾರೆ ಅವರನ್ನ ಕೂಡಲೇ ಅವ್ರನ್ನ ಬಂಧಿಸಬೇಕು. ಅದ್ರಿಗೆ ಅವ್ರಿಗೆ ಬೆಂಬಲವಾಗಿ ಯಾವ್ಯಾವ ರಾಜಕೀಯ ಪಕ್ಷಗಳು ಅದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು ಅನ್ನೋ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಿ ಒ ಪಿ ಪುತ್ಥಳಿಯನ್ನು ಇಟ್ಟಿರುವಂತ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಕೋರಿದ್ದಾರೆ. ಸರ್ಕಾರದ ಮಟ್ಟಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸೂಕ್ತವಾದ ಕ್ರಮ ವಹಿಸಿ ಕಾನೂನು ರೀತಿ ಏನು ಕ್ರಮ ಕೈಗೊಳ್ಳಬೇಕು.
ಹೇಗೆ ನಾವು ಮನವಿ ಕೊಟ್ಟಿದೀವೋ ಅದನ್ನ ಶನಿವಾರ ಒಳಗಡೆ ಅದನ್ನ ಕ್ಲಿಯರ್ ಮಾಡಿಲ್ಲ ಅಂದಿದ್ರೆ ಅದೇ ಪ್ರಕಾರನೇ ನಮ್ಗೆ ಇಲ್ಲಿ ಕುತ್ಕೊಳ್ಳೋಕೆ ಅನುಮತಿ ಕೊಡ್ಬೇಕಾಗಿ ನಮ್ಮ ತಾಲೂಕು ದಂಡಗಳು ಕೊಡ್ತಾ ಇದೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.